ಹನುಮಂತ್ ಹೇರೂರವರಿಗೆ ಅನಂತ ಧನ್ಯವಾದಗಳು. ಭೀಮಣ್ಣ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಗವಾಯಿಗಳಾದ ಶ್ರೀ ಲಕ್ಷ್ಮೀಕಾಂತ್ ವಿಶ್ವಕರ್ಮ ಕುಕನೂರ್ ಇವರಿಗೆ ಶ್ರೀ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮದ ಶ್ರೀ ಅಜೇಂದ್ರ ಮಹಾಸ್ವಾಮಿಗಳು ವಿಶ್ವಕರ್ಮ ಏಕದಂಡಿ ಅವರಿಗೆ ಶಾಲು ಸನ್ಮಾನ ಮಾಡ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಏನ ಮುಂದಿನ ಕಾರ್ಯಕ್ರಮ ಗಜಾನಂದ ಅವರಿಗೆ ಅನಂತ, ಮಡಿವಾಳಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಚಂದ್ರಶೇಖರ್ ಸಜ್ಜನ್ ಅವರಿಗೆ ಅನಂತ ಧನ್ಯವಾದಗಳು. ಕಾಂಗ್ರೆಸ್ ಮುಖಂಡರು ಮಲ್ಲನಗೌಡ ಎಸ್ ಭಗವಂತರಾಯಗೌಡ ಬಿರಾದಾರ್, ಬಿಜೆಪಿ ಮುಖಂಡರು ಕೋಳಿಶೆಟ್ಟಿಗೆ, ಇವರು ಅತಿ ಸ್ಥಾನವನ್ನು ಅಲಂಕರಿಸಬೇಕು. ಸಂತೋಷ್ ಭೀಮರಾಜ್ ಸಿಂಗ್ರಿ ಶಾಲು ಸನ್ಮಾನ ಮಾಡ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಅದೇ ರೀತಿ ಶ್ರೀ ಮಲ್ಲನಗೌಡ ಎಸ್ ಪಾಟೀಲ್, ತಾಲೂಕ್ ಪಂಚಾಯತ್ ಸದಸ್ಯರು ಕುಳಗೇರಿ ಇವರಿಗೆ. ನಮ್ಮೂರವರು ವೇದಿಕೆ ತೆರಬೇಕು ಎಲ್ಲರೂ ಹೆಸರು ಓದ್ತೀನಿ. ವಿಠ್ಠಲ ಭೀಮರಾಯ, ಗಜಾನನ್ ಪುಂಡ್ಲಿಕ, ಚಂದ್ರಶೇಖರ್ ವಿಠ್ಠಲ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ನಿಂಗನಗೌಡ ಬಾಪುಗೌಡ ಅವರಿಗೆ, ಗಜಾನಂದ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಶಿವಪ್ಪಗೌಡ ಮಲ್ಲ, ಚಂದ್ರಶೇಖರ್ ಸಜ್ಜನ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಸಿದ್ದನಗೌಡ ಎಂ ಪಾಟೀಲ್ RI Mavinageri ಅವರಿಗೆ, ಶರಣು ಅಂಬಣ್ಣ ಸಿಂಗ್ರಿ ಧನ್ಯವಾದಗಳು. ಎಲ್ಲರೂ ಚಪ್ಪಾಳೆ ತಟ್ಟಬೇಕು ದಯಮಾಡಿ. Prabhu Javalagi, Shiva medical stores, Shiva medical stores Yadrami ಅವರಿಗೆ, ಮಹಾದೇವ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಶರಣು ಹಂಗರಿಗೆ. ತಿರುಪತಿ ಅವರಿಗೆ ಅನಂತ ಧನ್ಯವಾದಗಳು. ಶಿವ ಡಂಬಳ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಯಡ್ರಾಮಿ ಅವರಿಗೆ, ಯಂಕಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಮಲ್ಲನಗೌಡ ಪಾಟೀಲ್, ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಮಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಬಸವರಾಜ್ ಬಂಡಿ, ದೈಹಿಕ ಶಿಕ್ಷಕರು ಮಡಿವಾಳಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಶ್ರೀಶೈಲಗೌಡ ನೀಲೂರ್ ಸಾಕಿನ್ ಹಕ್ಕಂಡ ಇವರಿಗೆ, ಬಸವರಾಜ್ ಅವರಿಗೆ ಅನಂತ ಧನ್ಯವಾದಗಳು.
ಮಹಾಂತಗೌಡ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಬಸವಂತರೇಗೌಡ ಮಾಲಿ ಪಾಟೀಲ್ ಸಾಕಿನ್ ಕುಳಿಗೇರಿ ಅವರಿಗೆ ಚಾಲಕ ಸನ್ಮಾನ ಮಾಡಬೇಕು. ವಿಶ್ವನಾಥ್, ಡಾಕ್ಟರ್ ವಿಶ್ವನಾಥ್ ಕೋರ್ವಾಲ್ ಸಾಕಿನ್ ತಿಪ್ಪಣ್ಣ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀಶೈಲಗೌಡ ಬಸಂತರೇಗೌಡ ಸಾಕಿನ್ ಕೋಣಶಶಿ ಅವರಿಗೆ ಬಸವರಾಜ್ ಮಡಿವಾಳಪ್ಪ ಕಂಟ್ರೋಲರ್. ಬಸವರಾಜ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಸಂತೋಷ್ ಯಾದಗಿರಿ ಶ್ರೀನಿವಾಸ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಮಂಜುನಾಥ್ ಸಜ್ಜನ್ ನಾಗಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಮಹಾಂತೇಶ್ ಗಜಾನಂದ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಅರವಿಂದ ಗೌಡ ಪೊಲೀಸ್ ಪಾಟೀಲ್ ಸಾಕಿನ್ ಮಳ್ಳಿ ಮಾಲಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಅಮೃತ್ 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 ಸೌತ ಪರಮಾಣ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಗುರುನಾಥ್ ಕಟ್ಟಿಮನಿ ಸಾಕಿನ್ ರಾವೂರ್ ಇವರಿಗೆ, ದಶರಥ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಸಿದ್ದು ಮಲ್ಲಿಕಾರ್ಜುನ್ ಚಿಗರಿ ಸಾಕಿನ್ ಕೈನೂರ್ ಇವರಿಗೆ, ಶಿವಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಭೀಮಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಮಹಬೂಬ್ ಅಲ್ಲಾಪುರ್ ವೈಷ್ಣವಿ ವೈನ್ ಶಾಪ್ ಮಳ್ಳಿ ದೇವೇಂದ್ರ ಪೂಜಾರಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಒಂದು ಶಾಲು ಸನ್ಮಾನ ಮಾಡಬೇಕು. ಅಭಿಷೇಕ್ ಗೊಲ್ಲಾಳಪ್ಪ ಬಿರಾದಾರ್ ಭೀಮಾಶಂಕರ್ಗೆ ಅನಂತ ಧನ್ಯವಾದಗಳು. ಶ್ರೀ ಶ್ರೀನಿವಾಸ್ ಪೂಜಾರಿ ಸಾಕಿನ್ ಈಶಾನ್ಪುರ್ ಇವರಿಗೆ ಹೂವಪ್ಪ ಪೂಜಾರಿ ಇವರು ಬಂದು ಶಾಲು ಸನ್ಮಾನ ಮಾಡಬೇಕು. ದೊಡ್ಡಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಚಂದ್ರಶೇಖರ್ ಬೈಲಾರ್ ಮೈಲಾಪುರ್ ಸಾಕಿನ್ ಮಳ್ಳಿಯವರಿಗೆ ಮಹೇಶ್ ಮಡಿವಾಳಪ್ಪ ಸಿಂಗ್ರಿ ಇವರು ಬಂದು ಶಾಲು ಸನ್ಮಾನ ಮಾಡಬೇಕು. ಮಡಿವಾಳಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಗಜಾನಂದ ಅವರಿಗೆ ಅನಂತ ಧನ್ಯವಾದಗಳು. ಸಂತೋಷ್ ಶಾಸ್ತ್ರ ಸಾಕಿನ್ ಮಳ್ಳಿಯವರಿಗೆ, ಗೋಪಾಲ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀಶೈಲ್ ಮಧುಗಲ್ ಸಾಕಿನ್ ಕೋಣಿ ಸಚಿವರಿಗೆ, ವಿಠಲ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಭೀಮನಗೌಡ ಬಿ ಬಿರಾದರ್ ಸಾಕಿನ್ ಕೊಳಗೇರಿ ಅವರಿಗೆ, ಮಾನಪ್ಪ ಅವರಿಗೆ ಅನಂತ ಧನ್ಯವಾದಗಳು.
ಭಜನಾ ಸಂಘ ಕಚಾಪುರ್ ಇವರಿಗೆ. ಇಸುಕನ್ ಹೇಳಿ ಹೇಳಿ ಹೇಮಂತ್ ಇಸುಕನ್ KSRTC ನೌಕರರು. ಶರಣು ವಿಶ್ವಕರ್ಮ ಕಚಾಪುರ್ ಇವರಿಗೆ. ಮತ್ತೆ ಯಾರು ಎಲ್ಲರಿಗೂ ಮಾಡಿಬಿಡ್ರಿ. ಭಜನಾ ಸಂಘದವ್ರಿಗೆ ಎಲ್ಲರಿಗೂ ಮಾಡಿಬಿಡ್ರಿ ಕಚಾಪುರ್. ಶ್ರೀನಿವಾಸ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀನಿವಾಸ್ ಅವರಿಗೆ ಅನಂತ ಧನ್ಯವಾದ. ರಾಮಣ್ಣ ಚಿಂಗ್ರಿ ನಿವೃತ್ತ ಶಿಕ್ಷಕರು ಅವರ ಚಿರಂಜೀವಿಗಳು ಚಿರಂಜೀವಿ ಶರಣು ಅಂಬಣ್ಣ ದಂಪತಿಗಳಿಗೆ ಪೂಜ್ಯರು ಶಾಲಾ ಸನ್ಮಾನ ಮಾಡ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟಬೇಕಾದ್ರೆ ವಿನಂತಿ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಶ್ರೀ ಭಗವಂತರಾಯ್ ಬಿರಾದಾರ್, ಬಿಜೆಪಿ ಮುಖಂಡರು ಕೋಣಸಿಸಿ ಒಂದೆರಡು ಮಾತನಾಡಬೇಕಾಗಿ ವಿನಂತಿ. ಇದ್ದಾರ ಮನೆಗೆ ಒಬ್ಬರು ಇಬ್ಬರು ನೌಕರಿ ಮಾಡ್ತಾರೆ. ಇಂತ ಜನಸಂಖ್ಯೆಗೆ ಅನುಗುಣವಾಗಿ ನೋಡಿದ್ರೆ ಒಂದೊಂದು ಮನೆಯಾಗ ಇಬ್ಬರಿಬ್ರು ನೌಕರಿ ಮಾಡ್ತಾರ. ಅದು ಯಾರ ಆಶೀರ್ವಾದ ಅಂದ್ರ ಶ್ರೀ ತಾಯಿ ದೇವಿ ಆಶೀರ್ವಾದ ಮತ್ತು ಬಸವೇಶ್ವರ ಆಶೀರ್ವಾದ. ಮನೆಗೆ ಇಬ್ಬರಿಬ್ರು ನೌಕರಿ ಮಾಡ್ತೀವಿ ನಾವೆಲ್ಲ. ಒಂದೊಂದು ಮನ್ಯಾಗ ಇಬ್ಬರಿಬ್ರು, ಕನಿಷ್ಠ ಇಬ್ಬರಿಬ್ರು ಇರ್ತೀವಿ. ನಮ್ಮ ಜನಸಂಖ್ಯೆ ಅನುಸಾರವಾಗಿ ನೋಡಿದ್ರೆ ಪೂಜ್ಯರಿಗೆ ಕಿರುಕಾಣಿಕೆ ಸಲ್ಲಿಸಿದಂತ ನಮ್ಮ ಗ್ರಾಮಸ್ಥರಿಗೆ ಅನಂತ ಧನ್ಯವಾದಗಳು.
ಓಂಕಾರ ಮಂಗಲಂ ಓಂ ನಮಃ ಶಿವಾಯ ಗುರುವೇ ಮಂಗಲಂ ನಾ ಮಂಗಲಂ ನಕಾರ ಮಂಗಲಂ ನಾದ ಬಿಂದು ಕಲಾತೀತ ಗುರುವೇ ಮಂಗಲಂ ಮಾ ಮಂಗಲಂ ಮಕಾರ ಮಂಗಲಂ ಮಹದೇವ ತಾನಾದ ಗುರುವೇ ಮಂಗಲಂ ಓಂ ಮಂಗಲಂ ಓಂಕಾರ ಮಂಗಲಂ ಓಂ ನಮಃ ಶಿವಾಯ ಗುರುವೇ ಮಂಗಲಂ ಶ್ರೀ ಮಂಗಲಂ ಶಿಕಾರ ಮಂಗಲಂ ಸಿದ್ಧ ವಿದ್ಯತನಾದ ಗುರುವೇ ಮಂಗಲಂ ವಾ ಮಂಗಲಂ ವಕಾರ ಮಂಗಲಂ ವಾ ಮಂಗಲಂ ವಕಾರ.
ಮಂಗಲಂ ವಾದವೇದ ದೂರ ಮಾಡುವ ಗುರುವೆ ಮಂಗಲಂ. ಓ ಮಂಗಲಂ ಓಂಕಾರ ಮಂಗಲಂ. ಓಂ ನಮಃ ಶಿವಾಯ ಗುರುವೆ ಮಂಗಲಂ. ಮಂಗಲಂ ಓಂಕಾರ ಮಂಗಲಂ. ಎಲ್ಲ ರೂಪದ ನಾದ ಗುರುವೆ ಮಂಗಲಂ. ಸದ್ಗುರುವೆ ಮಂಗಲಂ, ಸದ್ಗುರುವೆ ಮಂಗಲಂ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯ ಮಂಗಳಂ, ಜೈ ನಮಃ
ಪಾರ್ವತೀಶ್ವರ, ಹರ ಹರ ಮಹಾದೇವ.
ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದಾಸೋಹಕ್ಕಾಗಿ ದೇಣಿಗೆ ಸಲ್ಲಿಸಿದಂತ ವಿವರ ಶ್ರೀ ಮಡಿವಾಳಪ್ಪಗೌಡ ಜಿ ಪಾಟೀಲ್, ಸಾಕಿನ್ ಮಾಗಣಗೇರಿಯವರು ಈ ಕಾರ್ಯಕ್ರಮಕ್ಕೆ.